ಹರೇ ಶ್ರೀನಿವಾಸ. ಈ ಚಾನಲ್ ಹೆಸರು Anisike ಅಂತ ಹೇಳಿ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗತ್ತೆ. ನೀವು ನನಗೆ ಹಾಗಾಗಿ ಸಪೋರ್ಟ್ ಮಾಡ್ತೀರಾ ಅಲ್ವಾ? ನಾನಿವತ್ತು ಟೆನೆಂಟ್ಗಳಿಗೆ ಅಂದರೆ ಬಾಡಿಗೆದಾರರಿಗೆ ಒಂದು ಕಿವಿ ಮಾತನ್ನು ಹೇಳಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ಹೇಳ್ತೀನಿ ಕೇಳಿ. ಈಗೇನು ಅಂತಂದರೆ, ಬೆಂಗಳೂರಲ್ಲಿ ಬಾಡಿಗೆ ಮನೆ ನೋಡೋದು ಕೂಡ ಕಷ್ಟ ಆಗಿದೆ. ಯಾಕೆ ಅಂತಂದರೆ ಗಂಡ ಹೆಂಡತಿ ಇಬ್ಬರು ಕೆಲಸಕ್ಕೆ ಅಂತ ಹೋಗ್ತಾರೆ, ಟೈಮ್ ಇರಲ್ಲ ಅವರೇ ಮನೆ ಹುಡುಕಿ ಹೋಗೋಣ ಅಂತಂದರೆ. ಹಾಗಾಗಿ ಬ್ರೋಕರ್ಗಳನ್ನ ನೋಡ್ತೀರಾ, ನಮ್ಗೆ ಇಂಥ ಮನೆ ಬೇಕು ಇಂಥ ಏರಿಯಾದಲ್ಲಿ ಅಂತ ಹೇಳ್ತೀರಾ, ಅವರು ನೋಡ್ತಾರೆ. ನೋಡಿಬಿಟ್ಟು ಓನರ್ ಎಂಥವನು ಅನ್ನೋದು ಗೊತ್ತಿರುತ್ತೆ ಬ್ರೋಕರ್ಗೆ, ಆದರೆ ಅವ್ರು ಅದನ್ನು ಹೇಳೋದೇ ಇಲ್ಲ. ನೀವು ನೋಡ್ತೀರಾ, ಓನರ್ ಹತ್ರ ಒಂದು ಅಗ್ರಿಮೆಂಟ್ ಅಂತ ಹೇಳಿ ಮಾಡ್ಕೊಳ್ತೀರ, 11 ತಿಂಗಳು ಇಲ್ಲ ಅಂತಂದರೆ 2 ವರ್ಷ ಅಂಥೇಳಿ ಮಾಡ್ಕೊಳ್ತಾರೆ ಕೆಲವರು. ಆದರೆ ಈಗಂತೂ 11 ತಿಂಗಳು ಅಂತಲೇ ಮಾಡ್ಕೊಳ್ತಿರೋದಂತೆ ನಮ್ಮ ಮನೆಯವ್ರು ಹೇಳ್ತಿದ್ರು. ಓಕೆ, 11 ತಿಂಗಳು ಅಂಥೇಳಿ ಮಾಡ್ಕೊಳ್ತೀರ. ಮಾಡ್ಕೊಂಡ್ಮೇಲೆ ಆ ಮನೆಗೆ ಹೋಗ್ತೀರ. ಹೋದ ಮೇಲೆ 15 ದಿನ ಆದಮೇಲೆ ಗೊತ್ತಾಗತ್ತೆ ಓನರ್ ಸರಿ ಇಲ್ಲ, ಅವ್ನು ಮಹಾ ಸ್ಯಾಡಿಸ್ಟು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ಗೊತ್ತಾದ ಮೇಲೆ ಬಿಡೋಣ ಅಂತಂದರೆ ಅಗ್ರಿಮೆಂಟ್ ಆಗಿರುತ್ತೆ, ತಕ್ಷಣ ಬಿಡೋಕ್ಕಾಗಲ್ಲ. ಅವನು ಟಾರ್ಚರ್ ಹೇಗಿರುತ್ತೆ ಅಂದರೆ ಸಹಿಸ್ಕೊಳ್ಳೋಕ್ಕಾಗದೆ ಕಡೆಗೆ ಅಡ್ವಾನ್ಸೂ ಬೇಡ, ನೀನೂ ಬೇಡ, ಏನಾದರೂ ಆಗಲಿ ನಾವು ಮನೆ ಬಿಟ್ಟು ಹೋದರೆ ಸಾಕು ಅಂತ ಹೇಳಿ ಬಿಟ್ಟು ಹೊಟ್ಟೋಗ್ತೀರ. ಆ ಥರ ಆಗಬಾರ್ದು ಅಂದರೆ ದಯವಿಟ್ಟು ವಿಚಾರಿಸ್ಕೊಂಡು ಹೋಗಿ. ಬ್ರೋಕರ್ ತೋರಿಸಿದ ತಕ್ಷಣ ಸುತ್ತಮುತ್ತ ವಿಚಾರಿಸ್ರಿ, ಓನರ್ ಹೇಗಿದ್ದಾನೆ, ಪರವಾಗಿಲ್ವಾ, ಒಳ್ಳೆಯವರಿದ್ದಾರಾ ಓನರು ಅಂಥೇಳಿ ಎಲ್ಲ ಥರನೂ ವಿಚಾರಿಸ್ಬಿಟ್ಟು ನೀವು ಹೋಗೋದು ಒಳ್ಳೆಯದು ಆ ಮನೆಗೆ. ಇಲ್ಲ ಅಂತಂದರೆ ನಿಮ್ಗೆ ಎಷ್ಟು ಒದ್ದಾಟ ಆಗುತ್ತೆ ಅಂದರೆ, ಎಕ್ಸಾಂಪಲ್ ಈಗ ಒಂದು ಹೇಳ್ತೀನಿ ಕೇಳಿ. ಇಬ್ಬರು ಗಂಡ ಹೆಂಡತಿ ನಮ್ಮನೆ ಪಕ್ಕದ ಮನೆಯೇ ಅದು, ಎಲ್ಲೋ ದೂರ ಇಲ್ಲ, ನಮ್ಮದೇ ನಾನು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ಮನೆ ಪಕ್ಕದ ಮನೆಯಲ್ಲಿ ಇಬ್ಬರು ಗಂಡ ಹೆಂಡತಿ ಬಂದಿದ್ದರು. ಸಣ್ಣ ಮಗು ಪಾಪ, ಹುಷಾರಿಲ್ಲ ಅಂಥೇಳಿ ಸಿಕ್ಕಾಪಟ್ಟೆ ಜೋರಾಗಿ ಅಳ್ತಾ ಇತ್ತಂತೆ. ಅದಕ್ಕೆ ಇವ್ರಿಗೆ ನಿದ್ದೆಗೆ ಡಿಸ್ಟರ್ಬ್ ಆಯಿತು ಅಂಥೇಳಿ, ಸುಡ್ಗಾಡು ಮಗು ಎಷ್ಟು ಅಳ್ತಾ ಇದೆ, ಸತ್ತಾದರೂ ಹೋಗಬಾರ್ದ ಅಂಥೇಳಿ ಗಂಡ ಹೆಂಡತಿ ಜೋರಾಗಿ ಮಾತಾಡ್ತಿದ್ದಾಗ ಆ ಮಗು ಅಪ್ಪ ಅಮ್ಮ ಕೇಳಿಸ್ಕೊಂಡು ಹೊಟ್ಟೆ ಉರಿದೋಗಿ ಆ ಮಗು ತಂದೆಗೆ ಏನು ಹೊರಗಡೆನೇ ಬಂದು ಗಲಾಟೆ ಮಾಡಿಬಿಟ್ರು. ಆ ಮಗು ಅಪ್ಪ, ಹೊಟ್ಟೆ ಉರಿದೋಗತ್ತೆ ಸಾರ್, ನನ್ನ ಮಗು ಸಾಯಬೇಕು ಅಂತ ಹೇಳ್ತಾನೆ ಆ ಮನುಷ್ಯ ಅಂಥೇಳಿ ಬೈದು ಅಂದು, ನೀನು ಅಡ್ವಾನ್ಸ್ ಕೊಡಲಿಲ್ಲ ಅಂದರೂ ನನಗೇನು ಪರವಾಗಿಲ್ಲ, ನಿನ್ನ ಥೂ ನಾಯಿ ನೀನು ಅಂಥೇಳಿ ಎಲ್ಲ ಸಿಕ್ಕಾಪಟ್ಟೆ ಜೋರು ಜೋರಾಗಿ ಗಲಾಟೆ ಆಯ್ತು ಅವತ್ತು. ಬೈದು ಓನರ್ನ ಇಬ್ಬರು ಮಾರನೇ ದಿವಸ ಸಾಯಂಕಾಲನೇ ಮನೆ ಖಾಲಿ ಮಾಡ್ಕೊಂಡು ಹೊರಟೋದ್ರು ಗಂಡ ಹೆಂಡತಿ ಇಬ್ಬರು. ಈ ಥರ ಆದರೆ ಕಷ್ಟ ಆಗತ್ತಲ್ವ? ಯಾಕೆ ಅಂತಂದರೆ ಪ್ರತಿಯೊಂದು ಸಾಮಾನು ಶಿಫ್ಟ್ ಮಾಡ್ಕೊಂಡು ಇನ್ನೊಂದು ಮನೆಗೆ ತೊಗೊಂಡು ಹೋಗ್ತೀರಾ, ಅದನ್ನೆಲ್ಲ ಜೋಡಿಸ್ಕೊಳ್ಬೇಕು, ಅದೆಷ್ಟು ಶ್ರಮ, ದುಡ್ಡು ಖರ್ಚು ನಿಮಗೆ.
ದೇಹಶ್ರಮನೂ ಇದೆ, ದುಡ್ಡು ಖರ್ಚು ಆಗತ್ತೆ. ಅದೆರಡೂ ಆಗಬಾರ್ದು ಅಂತಂದರೆ ಅಕ್ಕಪಕ್ಕ ವಿಚಾರಿಸ್ಕೊಂಡು ಹೋಗಿ ನೀವು ಆ ಮನೆ ಅಗ್ರಿಮೆಂಟ್ ಮಾಡ್ಕೊಂಡು ಹೋಗೋದು ಒಳ್ಳೆಯದು, ಆ ಮನೆ ಸೇರ್ಕೊಳ್ಳೋದು. ಅದನ್ನು ಬಿಟ್ಟು ಮನೆ ಚೆನ್ನಾಗಿದೆ ಅಂತ ಹೇಳಿ ನೀವು ಹೋದರೆ ನಿಮಗೆ ಕಷ್ಟ ಆಗತ್ತೆ. ಅದಕ್ಕೆ ಹೇಳ್ತಿದ್ದೀನಿ, ನಮಗೆ ಎಷ್ಟೋ ಟಾರ್ಚರ್ ಕೊಟ್ಟಿದ್ದಾನೆ ಆ ಮನುಷ್ಯ. ನಾವು ಸಂಗೀತಗಾರರಿಗೆ ಅಂಥೇಳಿ ಕೆಳಗಡೆ ಶೆಡ್ ಇದೆ, ಅಲ್ಲಿ ವಾರಕ್ಕೆ 2 ದಿನ ನಾವು ಕ್ಲಾಸ್ ಮಾಡ್ತೀವಿ ಅಂತಂದರು ಅಂಥೇಳಿ ನಮ್ಮ ಮನೆಯವ್ರು ಬಾಡಿಗೆ ಕೊಟ್ಟಿದ್ದರು ಆ ಮನುಷ್ಯಂಗೆ. ಕೊಟ್ಟರೆ ಆ ಮನುಷ್ಯಂಗೆ ಭಾನುವಾರ ಚೆನ್ನಾಗಿ ನಿದ್ದೆ ಮಾಡಬೇಕಂತೆ, ನಿದ್ದೆಗೆ ಡಿಸ್ಟರ್ಬ್ ಆಗತ್ತೆ ಅಂಥೇಳಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರು, ನಾವು ಸಂಗೀತಗಾರರಿಗೂ ಬಾಡಿಗೆ ಕೊಡಬಾರ್ದು ಅಂಥೇಳಿ. ಈ ಥರ ಇರ್ತಾರೆ, ಏನು ಮಾಡ್ತೀರಾ ಹೇಳಿ. ಹಾಗಾಗೇ ಹೇಳ್ತಿದ್ದೀನಿ, ನಮಗೆ ಈ ಥರ ಸಣ್ಣ ಸಣ್ಣದಕ್ಕೂ ಪ್ರಾಬ್ಲಮ್ ಮಾಡ್ತಾರೆ, ಸಣ್ಣ ಸಣ್ಣದಕ್ಕೂ ಕಂಪ್ಲೇಂಟ್ ಕೊಡ್ತಾನೆ ಆ ಮನುಷ್ಯ. ನಮಗೆ ಹೀಗಿದೆ, ಸ್ವಂತ ಮನೆ ನಮ್ಮದು, ನಮಗೆ ಈ ಥರ ಟಾರ್ಚರ್ ಕೊಡ್ತಾರೆ ಅಂತಂದರೆ ಇನ್ನು ಟೆನೆಂಟ್ಗಳಿಗೆ ಇನ್ನು ಯಾವ ಥರ ಟಾರ್ಚರ್ ಕೊಡಬೇಡ, ನೀವೇ ಆಲೋಚನೆ ಮಾಡಿ. ಏನು ನನಗೆ ಗೊತ್ತಿರೋದು, ನನಗೇನೇನು ಮಾಡಿದ್ದಾರೆ ಟಾರ್ಚರ್ ಅನ್ನೋದನ್ನು ಹೇಳಿದ್ದೀನಿ. ಟೆನೆಂಟ್ಗಳಿಗೂ ತುಂಬ ನರಕನೇ ತೋರಿಸ್ಬಿಟ್ಟಿದ್ದಾನೆ ಆ ಮನುಷ್ಯ. ಹಾಗೆ ನಿಮ್ಗಾಗಬಾರ್ದು. ನೀವು ಹೋಗಿ 11 ತಿಂಗಳಿಗೆ ಅಂತ ಅಗ್ರಿಮೆಂಟ್ ಮಾಡ್ಕೊಳ್ಳೋರು ಕಡೆಗೂ 2 ವರ್ಷ 3 ವರ್ಷ ಆದರೂ ನೀವು ಆ ಮನೆ ಖಾಲಿ ಮಾಡಬಾರ್ದು. ಓನರ್ ಒಳ್ಳೆಯವನೇ ಆಗಿದ್ದರೆ ಮಾತ್ರ ಆ ಮನೇಲಿ ನೀವು ತುಂಬ ವರ್ಷ ಇರೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ 11 ತಿಂಗಳು ಮಾಡಿಕೊಂಡು 2-3 ತಿಂಗಳಿಗೆ ಖಾಲಿ ಮಾಡೋವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ ಓನರ್ ಒಳ್ಳೆಯವನಾಗಿಲ್ಲ ಅಂದರೆ. ಹಾಗಾಗಿ ವಿಚಾರಿಸಿ ಹೋಗ್ರಿ, ನಿಮ್ಗೆ ಒಳ್ಳೇದಾಗಲಿ ಅನ್ನೋದಕ್ಕೆ ನಾನು ಈ ವಿಡಿಯೋ ಮಾಡ್ತಿರೋದು. ಸೊ ಯೋಚನೆ ಮಾಡಿ, ಏನನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.